ಇವಾಗ ನೋಡಿ ಟ್ಯಾಬ್ಲೆಟ್ಸ್ ಇಷ್ಟು ಖಾಲಿ ಇವಿಷ್ಟು ಇವತ್ತು ಒಂದು ದಿವ್ಸದಿಂದ ಎಲ್ಲ. ಇಂಥ ಟೈಮ್ನಾಗ ಯಾರ ಜೊತೆಗೆ ಇರ್ತಾರಲ್ಲ, ಹಾಸ್ಪಿಟಲ್ ಅಂಬೋದು ಹತ್ತಬಾರ್ದು, ಬಟ್ ಹತ್ತಿದ ಟೈಮ್ನಾಗ ಯಾರ ಜೊತೆ ಇರ್ತಾರಲ್ಲ. ಫೈನಲಿ ನಮ್ಮ ಮಮ್ಮಿದು ಆಪ್ರೇಷನ್ ಕರೆಕ್ಟ್ ಆಗೈತ್ರಿ. ಸೊ ಇಲ್ಲಿ ಅಪ್ಪರ್ ಬೋನ್ ಸ್ಕಲ್ ಬೋನ್ ತೆಗೆದು ಇಲ್ಲಿ
ನಿಂಬಲ್ಲಿ ನಮ್ಗೆ ಬಿಡಲ್ಲ.
ಬಿಡ್ತಾರೆ.
ಸೊ ಸ್ವಾಗತ ಸುಸ್ವಾಗತ ಮಾಡಿರ್ಬೇಡ ಅಲ್ಲಿ ಅಂತ ನಿಮ್ಮ Golden loki ಗೈಸ್. ಈ ಈ ವಿಡಿಯೋಗಳು ಇವಾಗ ಶೂಟ್ ಆಗಿವಲ್ರಿ. ಸೊ ಆಲ್ಮೋಸ್ಟ್ ಸೆಪ್ಟೆಂಬರ್ ಹತ್ತಕ್ಕೆ ನಾವು ಮನೆಗೆ ಹೊರಗೆ ಆಗಿದ್ರು ನೈಟ್. ಸುಮ್ಮನೆ ಏನೋ ಒಂದು ತೋರಿಸ್ಕೊಂಡು ವಾಪಸ್ ಬರ ಬರ ಬರ್ತೀವೇನೋ ಅಂತ ಅನ್ಕೊಂಡು ಹೋಗಿದ್ದೆವು, ಬಟ್ ವಾಪಸ್ ಬರೋದಾಗಿಲ್ರಿ. ಆಫ್ಟರ್ ಮೂರು ನಾಲ್ಕು ತಿಂಗಳಾದ್ಮೇಲೆ ವಾಪಸ್ ಮನೆಗೆ ಬಂದೀವಿ ನಾವು. ಸೆಪ್ಟೆಂಬರ್ ಹತ್ತಕ್ಕೆ ಸ್ಟಾರ್ಟ್ ಆಗಿದ್ದು ಒಂದು ಎರಡು ಮೂರು ದಿವಸ, ನಾಲ್ಕೈದು ದಿವಸ ಕಲಬುರಗಿದಾಗ ಉಳಿದೇವ್ರಿ. ಸೊ ಕಲಬುರಗಿದಾಗ ಯಾಕೋ ನಮ್ಗೆ ಕರೆಕ್ಟ್ ಅನ್ಸಿಲ್ಲ ಅದು. ಅವ್ರು ದುಡ್ಡು ತಿನ್ನೋಕ್ಕೋಸ್ಕರ ಮಾಡ್ಲದ್ರು ಅಂತ ಅನ್ಸು ಅನಿಸ್ತು. ಅವ್ರು ಅಂದರು ಜೀವ ಉಳಿಸ್ಕೊಳಕ್ಕಾಗಲ್ಲ, I will try our best ಅಂತ ಅಂದರು. ಸೊ ಅದಕ್ಕೆ ಬೇಡಪ್ಪ, ನಿಮ್ಮ ಟ್ರೈ ನಿಮ್ಗೆ ಕೊಂಡಾಗ ಇಟ್ಕೊಂಡು ತಿಳ್ಕೊಂಡು ಬಿಟ್ಟು ನಮ್ಮ ಅಮ್ಮ ಬಂದು. ಸೊ ನಮ್ಮ ಅಮ್ಮನೇ ನಮ್ಮ ದೇವರು. ನಾವು ಭಾಳ ಲವ್ ಮಾಡಿದೆ ರೀ. ಹೆಣ್ಣಿನ ಪ್ರೀತಿ ಇತ್ತಂದ್ರೆ ಎದುರು ಹೇಳ್ಕೊಬೋದು, ಬಟ್ ಗಂಡಿನ ಮೇಲೆ ಪ್ರೀತಿ ಇತ್ತಂದ್ರೆ we can't express. Ambulance ಮಾಡಿಕೊಂಡು ನಮ್ಮ ಅಮ್ಮ, ನಾನು, ನಮ್ಮ ಅಜ್ಜಿ ಹೈದ್ರಾಬಾದ್ ಹೋದೆವು. ಅಲ್ಲಿ ಆಪ್ರೇಷನ್ ಆಯ್ತು. ಅಲ್ಲಿ ಒಂದು ಎಂಟು ಒಂಬತ್ತು ದಿವಸ ಉಳಿದೆವು. ಅಲ್ಲಿ ಒಂದು ದಿನಕ್ಕೆ ಎಂಬತ್ತು ಸಾವಿರ I C U plus medicine ಅದು ಇದು ಹೋಗಿ ಒಂದು ದಿನಕ್ಕೆ ಏನಾದ್ರು ಒಂದು ಲಕ್ಷ ಒಂದೂವರೆ ಲಕ್ಷ ರೂಪಾಯಿ ಹೋಗ್ತೀವಿ ರೀ. ಎಂಟು ಒಂಬತ್ತು ದಿವಸ ಉಳಿದೆವು ಅಲ್ಲಿ. ಈ ವಿಡಿಯೋ ಇವಾಗೇನು ಇವು ಬರ್ತಾವಲ್ರಿ ವಿಡಿಯೋಸು, ಹಾಸ್ಪಿಟಲ್ದಾಗಿಂದ ಬರ್ತಾವ ನೋಡ್ರಿ ಇವು ಹಾಸ್ಪಿಟಲ್ ವ್ಲಾಗ್ಸ್. ಸೊ ಈ ವ್ಲಾಗ್ಸ್ ಯಾಕೆ ಮಾಡ್ಬೇಕು, ನಾ ಬಿಡಬಾರ್ದು ಅಂತ ತಿಳ್ಕೊಂಡಿದ್ದೆ. ಬಟ್ ಡೆಲಿವರಿ ಕೇಳ್ದ ಅಂದ್ರೆ ನಿಮ್ಮ ಲೈಫ್ಲಿಂದ ಇನ್ನೊಬ್ಬರಿಗೆ ಏನೋ ಒಂದು ಪಾಠ ಕಲಿಸ್ಲಕ್ಕ ಆಗ್ತದ ಅಂತಂದ್ರೆ you can upload ಅಂತಂದ್ರು. ಅದ್ರ ಸಂಬಂಧ ಅಲ್ಲಿಂದ ಏನೋ ಒಂದು ಕಲಿತೀರಿ ನೀವು ಅಂತ ತಿಳ್ಕೊಂಡು ನಾನು ನಿಮಗೆ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸ್ಕೊರಿ, ಈ ವಿಡಿಯೋ ಅಪ್ಲೋಡ್ ಮಾಡತ್ತೀನಿ ಅಷ್ಟೇ.
ಅಡಿಚ್ಲಾಕ್ ಅಂದ್ರೆ ಇಲ್ಲಿ ಇಟಿಕೆ ಅಡಿಚ್ಲಾಕೆಲ್ಲ ಎರಡೂವರೆ ಲಕ್ಷ ಎಲ್ಲ. ಇನ್ನ ಮುಂದೆ ಮುಂದಕ್ಕೆ ಇವತ್ತು ಒಂದು ದಿನಕ್ಕೆ ಅಡಿಚ್ಲಾಕ ಖಾಲಿ ಇನ್ನ ಮುಂದೆ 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 ರೊಕ್ಕ ಹೆಚ್ಚು ಹೋಯ್ತು.
ದೇವ್ರ ದೇವ್ರನ ನಮ್ಮಪ್ಪ ತಂದೆ, ನಮ್ಮಪ್ಪ ದೇವ್ರನೋ.
ನಿಮ್ಮಪ್ಪ ಯಾರು?
ಮಂಜು ಅಪ್ಪ.
ಹಾಂ ಮಾಮ.
ನಮ್ಮಪ್ಪ ದೇವ್ರನಪ್ಪ.
ಹ್ಞೂ
ಅವ ಹಣ ತೋರಿಸ್ಕೊಂಡನಲ್ಲ ಅಯ್ಯ, ನಮ್ಮಲ್ಲಿ ಧೈರ್ಯ ಅದ.
ಹಾಂ
ಅವನೇ ಮಾಡ್ತಾನ, ಬೈತಾನ ಅಂತಾನ, ಅವನೇ ಮಾಡ್ತಾನಪ್ಪ ನಮಗೆ. ನಾವು ಯಾರ ಬಹದ್ದೂರ್ ಇಲ್ದೆ ಕಲ್ಕೊಂಡು ಕೂಡ್ತಿದ್ದೇವು ಆಕಿಗೆ ನಾವು. ಅದೇ ಇಂಥದ್ದು ಸಾಥಿ ಆಗ್ಯಾನಂದ್ರೆ ಸಾಕು ನನ್ನ ಮಗ.
ಹ್ಞೂ
ಅಮ್ಮಪ್ಪ ಬಂಗಾರನೋ ಅಪ್ಪ ದೇವ್ರನ.
ಯಾರು ನಿಮ್ಮಪ್ಪ ಅಂದ್ರೆ ಯಾರು? ನಮ್ಮಪ್ಪ
ನಮ್ಮಪ್ಪ ಅಪ್ಪ ಯಾಕೋ, ನಮ್ಮ ಮಂಜುನಾಥ್.
ಮಗ.
ನನ್ನ ಮಗ ಮಂಜುನಾಥ್.
ನಾವೆಲ್ಲಿದ್ದೇವೆ ಈಗ?
ನಾವೆಲ್ಲಪ್ಪ ಇಲ್ಲಿ ಹೈದ್ರಾಬಾದ್ ಹಾಸ್ಪಿಟಲ್ಗೆ ಬಂದಿದ್ದೇವೆ, ಅಲ್ಲಿ ಹೋದ್ ತಂದೆ ಮಾರ್ರೆ.
ಹೈದ್ರಾಬಾದ್ ಹಾಸ್ಪಿಟಲ್ ಬಂದೇವ್ರಿ. ನಮ್ಗೆ ಮುಖ ನೋಡ್ರೆ ಗೊತ್ತಾಗ್ಲಿದಿರ್ಬೇಕು ನಿಮ್ಗೆ.
ನಮ್ಮಪ್ಪ
ನಮ್ಮ ಮೂರು ದಿವಸ ಆಯ್ತು ಊಟ ಮಾಡಲ್ದು, ಊಟ ಅಂತ ನೆನಪಾಗ್ಬಿಟ್ಟದ ನಮಗೆ. ಸೊ ನಮ್ಮ ಮಮ್ಮಿಗೆ ಪ್ಯಾರಲೈಸ್ ಆಗಿತ್ತು ಏಳು ವರ್ಷದಿಂದ.
ಆರಾಮಾಗಲಿಯಪ್ಪ.
ಸೊ ಮೊನ್ನೆ ಮೊನ್ನೆ ಏನಾಗ್ಯದ, ಫಿಟ್ಸ್ ಆಗ್ಯದ. ಫಿಟ್ಸ್ ಆಗಿ ಬಿದ್ದು ನೆಳೆ ತಲೆದ ನರ್ವ್ ಬ್ಲಾಸ್ಟ್ ಆಗಿ ಬ್ಲಾಸ್ಟ್ ಆಗಿ ಬ್ಲಡ್ ಬ್ಲೀಡಿಂಗ್ ಆಗಿದೆ ತಲೆ ಮಿದುಳ್ನಾಗ ಬ್ರೈನ್ನಾಗ.
ಅವತ್ತು ಮಾಮ ಮುಂಜಾನೆ
ಸೊ ಅದ್ರ ಸಂಬಂಧ ಭಾಳ ಪ್ರಾಬ್ಲಮ್ಸ್ ಆಗಿ ನಿಮ್ಮ ಮುಂದೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀವಿ.
ಬರ್ತೀನ, ಮಾಮ ಅವತ್ತು ಮುಂಜಾನೆ ಬರ್ತೀವಿ.
ಅವತ್ತು ಫೋನ್ ಹಚ್ಚಿದ್ರೆ ನಿಮ್ಮ ಅಪ್ಪ ಹಚ್ಚಿಲ್ಲ, ಅವ್ನು ನಮ್ಗೆ ಹಚ್ಚ.
ಹಾಂ, ಈಗ ಏನಪ್ಪ ಅಂತಂದ್ರೆ ನಮ್ಮ ಮಾಮ ಸ್ವಲ್ಪ ಡಿಸ್ ರೆಸ್ಪೆಕ್ಟ್ ಮಾಡ್ತಿದ್ದು ನಾ ಸ್ವಲ್ಪ ಯಾವುದೋ ಒಂದು ಕಾರಣಕ್ಕೆ. ಬಟ್ ಯಾವಾಗ ನೋಡೋದು ನಮ್ಮ ಮಾಮನ ಹೆಸರು ಅದ್ರಿ ಇಲ್ಲಿ ಕೈ ಮೇಲೆ ಈಗ ಎಲ್ಲದಾರೀಗ ಏನೋ ಗಾಡಿ ಹೆಸರು ಮೇಲೆ ಬರ್ಸಿದ್ ಮಾಮ ಅಂತ.
ದೇವ್ರ ನಾನು ಅಪ್ಪ, ನಮ್ಮ ಮಾಮ ದೇವ್ರ,
ಬಟ್ ಲವ್ ಮಾಡ್ತೇನೆ, ಡಿಸ್ರೆಸ್ಪೆಕ್ಟ್ ಇತ್ತು ಸ್ವಲ್ಪ.
ದೇವ್ರ ನಾನು,
ಬಟ್ ಅವ ಏನೇ ಮಾಡ್ರು ನಮ್ಮ ಪಾಲಿಗೆ ಅವತ್ತು ದೇವ್ರ ಅದನು. ಯಾಕೆ ಅಂತಂದ್ರೆ ನಮ್ಮ ಮಮ್ಮಿಗೆ ಉಳಿಸ್ಕೊಡನ್ರಿ.
ದೇವ್ರ ನಾನು ಅಪ್ಪ.
ಸೊ ನಮ್ಮ ಮಾಮ ಇರ್ಲಾಗ ಏನಂದ್ರೆ ಇಂಥ ಹಾಸ್ಪಿಟ್ಲ್ದಾಗ ಬರ್ತಿಲ್ಲ ನಾವು. ದುಡ್ಡು ಲೆಕ್ಕ ಹಾಕಿ ಅಥವಾ ಏನೋ ಒಂದು ಡಿಜೆ ತೊಲಕ್ಕೆ ನಮ್ಮ ಕೈಲಿ ಆಯ್ತಿಲ್ಲ.
ಹಂಗೇನು ಬರ್ತಾ ಇದ್ದಿಲ್ಲಪ್ಪ.
ಸೊ ಅದ್ರ ಸಂಬಂಧ
ಹಂಗೇನಿಲ್ಲ, ಓಡಾಡಿ ಯಾರಿಗೂ ಆಟೋದವ್ನಿಗೆ
ನಮ್ಮ ಪಾಲಿಗೆ ನಮ್ಮ ಮಾಮ ದೇವ್ರ ಅದನು ಇವತ್ತು. ಇವತ್ತಿಲ್ಲ, ಇವತ್ತು ಆಗ್ಯಾನಂದ್ರೆ ಪೂರ ಕಡಿತಾನೆ ಇರ್ತಾನೆ ರೀ ಅಷ್ಟೇ.
ಕರ್ಕೊಂಬಂದಾನ. ಯಾರಿಗೋ ಗುಲ್ಬರ್ಗದವ್ನಿಗೆ ಕರ್ಕೊಂಬಂದಿಲ್ಲ ಬಟ್ಟ ಮಾಮ ಇಲ್ಲಿ.
ಹ್ಞೂ ಏ ಇರ್ಬಿಡು, ಬಳಿಕೋತಾರಕ ರೊಕ್ಕ ಕೊಡ್ಲತ್ತಿ ಹೋಸ್ಕನ ಹೇಳು.
ಅದೇ ಅಲ್ಲ ನೀ ಈ ಕಡೆ ನೋಡ್ಕೊ.
ಅಡಿಯಾಗ ಅನ್ಸ್ತಿ ನಾ ಬಿಸ್ಕೆಟ್ ತಿಂದ್ರೆ ಕೆಳಗೆ ಬಿತ್ತದು.
ಹ್ಞೂ
ಸೊ ನಮ್ಮ ಮಾಮ ಬೈ, ಅವರು ಇಲ್ಲಿ ಕೆಲಸ ಮಾಡೋರು ಬೈದಾರಂದಲ್ರಿ, ನಮ್ಮ ಮಾಮ ಬೈತಾನ ಅಂತ ತಿಳ್ಕೊಂಡು ಬೆಳೆದ. ನಾವೆಲ್ಲ ಹಳ್ಳಿ ಮೇಲೆ ಬೆಳೆದವ್ರು, ಇಂಥವು ಮಾಡೋ ಆಗಂತ ಕೆಲಸಗಳಿವೆಲ್ಲ.
ಹಳ್ಳಿ ಮ್ಯಾಗ ಇದ್ದಪ್ಪ, ಎಲ್ಲಿ ಗೊತ್ತಾಯ್ತದ
ಹ್ಞೂ ನೋಡಿದ ನಾವು ಖರೆ.
ಬಡವ್ರಿಗೆ ಪಾಪ.
ಈ ಭಾಗ್ಯವಂತಿಗಿರ ಟ್ಯಾಂಕ್ ಬೇಡ್ಕೊಂಡಾಳ ನಮ್ಮ ಚಿಕ್ಕಮ್ಮ ಅನ್ಶು ಅಂಬಾಕಿ ಹಾಕಿದ್ದೇವ್ರಿ.
ಆಕಿ ಅನ್ಸು ಅನ್ಸು ಬೇಡ್ಕೊಂಡು ಅಂತ ಉಡಿ ಕಟ್ತೀನಿ ನಮ್ಮ ಅಕ್ಕ ಕಣ್ಣು ಮಾಡಿ ಉಡಿ ನಮ್ಮ ಅಕ್ಕ ಹೊರಗೆ ಬಂದು ನೆಲ ಅಳಿತ ಅಕ್ಕ ತಂಗಿದೇರು ನೋಡು.
ಭಾಗ್ಯವಂತಿಗೆ ಉಡಿ ಕಟ್ತಾನೆ ಬೇಡ್ಕೊಂಡಾಳ ಅಂತ. ನಾ ಏನು ಬೇಡ್ಕೊಂಡಿದ್ದೆ ಅಂದ್ರೆ ಇವರೆಲ್ಲ ಏನೇನು ಬೇಡ್ಕೊಂಡ್ರು ನೋಡ್ರಿ ಅವೆಲ್ಲ ನಾ ಮುಟ್ಟಿಸ್ತೇನೆ. ನಾ ಬೇಡ್ಕೊಂಡಿದ್ದೆ. ನಮ್ಮ ಚಿಕ್ಕಿ ನೆಲ ಅಳಿತಾಳಂತೆ ರೀ, ಸುನಿಲ್ ಮಮ್ಮಿ ನೆಲ ಅಳಿತಾಳಂತ ಹಿಂಗೆ ಏನೇ ಬೇಡ್ಕೊ ಯಾರ್ಯಾರು ಏನು ಬೇಡ್ಕೊಂಡ್ರೋ ಏನೋ ಆಪ್ರೇಷನ್ ಸಕ್ಸಸ್ಫುಲ್ ಆಯ್ತು ಅಂತ ಆಯ್ತು ಪಕ್ಕ ಭರವಸೆ ಇದೆ ನನಗೆ.
ಇನ್ನ ಆಕಿ ಏನು ಬೇಡ್ಕೊಂಡಾಳ ಸಂಗೀತ. ಆಕಿ ಸಂಗೀತ ಅಪ್ಪ, ಆಕಿ ಮ್ಯಾಲ ಅನಿತಾ ಏಟಾಳತ್ತಾಳ, ಸಂಗೀತ ಏಟಾತದ ಅನಿತಾದು.
ಸೊ ಆಗಿದ್ಮೇಲೆ ಥರ ರಿಲೀಫ್ ಫೀಲ್ ಆಗ್ಲತ್ತ ನನಗೆ. ಮೂರು ದಿವಸ ಹಿಡಿದ ಮುಖದ ಮೇಲೆ ನಗು ಇದ್ದಿಲ್ಲ ರೀ, ಕಣ್ಣೀರು ಬಿಟ್ಟು.
ನೋಡ್ರೆ ಜಗಳಾಡಿದ್ರು ಅಪ್ಪ.
ಇವತ್ತು ನಗು ಬಂತು ನಮ್ಗೆ. ನಮ್ಮ ಮಾಮನ ಎದುರು ಮಾಡ್ಲಕ್ಕೆ ನಾಚಿಕೆ ಬರ್ತೀರಿ ವಿಡಿಯೋ.
ಇಲ್ಲ
ಅವನೊಬ್ಬನೇ ಜೀವನದಾಗ ನಂದು ಲೈಫ್ನಾಗೆ ಅವನೊಬ್ಬನೇ ಸಹಿತ ವಿಡಿಯೋ ಮಾಡ್ಲಿ ನಾಚಿಕೆ ಬರ್ತಿಲ್ಲ. ಯಾರು ಸಹ ನಮ್ಮ ಅಪ್ಪಗೆ ಭೀ ಅನ್ಸಲ್ಲ ರೀ ನಾ ವಿಡಿಯೋ ಮಾಡ್ಲಕ್ಕೆ.
ಬಂದು ಈ ಸಲ ಭೀ ಬಂದಾನ.
ಹೊಟ್ಟೆ ತುಂಬ ಊಟ ಮಾಡೋದು ಮಾತ್ರ ಮೂರ್ನಾಲ್ಕು ದಿವಸ ಆಗಿತ್ತು. ಸೊ ಇವಾಗ ಮನಸ್ಸು ತುಂಬಲತ್ತರಿ, ಹೊಟ್ಟೆ ತುಂಬಕ್ಕಿಂತ ಹೆಚ್ಚಾಗಿ ಮನಸ್ಸು ತುಂಬ ಊಟ ಮಾಡ್ಲತ್ತೀನಿ ನೋಡ್ರಿ. ಸಣ್ಣ ಸುಮ್ಮ ಮಾಡಿಲ್ರಿ ಮೂರು ದಿವಸ. ಬಟ್ ಇವಾಗ ಆನಂದ ಐತೆ ನೋಡ್ರಿ ನನಗೆ. ತೋ ಹೈ ತೋ ದಿಲ್ ಆ ಆ ಹಾಂ ಯಾಕೋ ಬಾತ್ರೂಮ್ದಾಗ ಭೀ ಇವ್ರದ್ದೇನ್ರಿ ಅಟೆಂಡೆನ್ಸ್ಗಳು. ತು ಹೈ ತೋ ದಿಲ್ ಧಡಕ್ತಾ ಹೈ.
ಆ ಮಜ್ಜಿಗೆ ಕುಡಿ ಊಟ.
ಯಾವುದು
ಅದೇ.
ನಾವಲ್ಲಪ್ಪ.
ಹಾಂ
ಮೂರು ದಿನದ ಬಾದ್ ಇವತ್ತು ಉಳ್ಳಾಕ ಹೋಯ್ತಂತೆ ನನಗೆ.
ಹ್ಞೂ ಬಟ್ಟ.
ಈಗ ಹೊಟ್ಟೆ ಬುಕ್ಕಳದ ಅನ್ನೋದು ಇಬ್ಬರು ಮೂವರು ಬಿಡೋದು ಪೂರ.
ಹ್ಞೂ ಅದ ನೋಡಿನ ಜರ್ನೇನು ತೊಗೊಂಡು ಬಟ್ಟ.
ಒಮ್ಮೆ ನಾನೇ ಉಂಡಾಕಿ ಒಟ್ಟು ಊಟ ಮಾಡೋದು.
ಡಾಕ್ಟರ್ ನೋಡ್ರಿ, ಡಾಕ್ಟರ್. ಫೈನಲಿ ನಮ್ಮ ಮಮ್ಮಿದು ಆಪ್ರೇಷನ್ ಕರೆಕ್ಟ್ ಆಗೈತ್ರಿ. ಸೊ ಇಲ್ಲಿ ಅಪ್ಪರ್ ಬೋನ್ ಸ್ಕಲ್ ಬೋನ್ ತೆಗೆದು ಇಲ್ಲಿ ಅಬ್ಡೋಮಿನ್ ಏನೋ ಸಮಥಿಂಗ್ ಅಂತ ಇಲ್ಲಿ ಇಟ್ಟರಂತೆ. ಸೊ ಯಾವಾಗೆಲ್ಲ ಕ್ಲಿಯರ್ ಆಗಿ ಆಯಿತು. ನಮ್ಮ ಮಮ್ಮಿ ಮಾರಿ ನೋಡಿ ಖುಷಿ ಆಯ್ತು ನನಗೆ. ಸೊ ಡಾಕ್ಟರ್ಸ್ ಭರವಸೆ ಕೊಟ್ಟರು, ಕಂಪ್ಲೀಟ್ ಆಯಿತು ನಿಮ್ಮದು ಆಪ್ರೇಷನ್ ಅಂತ ತಿಳ್ಕೊಂಡು. ಸೊ ಈಗ ನಮ್ದು ಏನದ ಅಂತಂದ್ರೆ ಬಿಲಾಂಗಿಂಗ್ಸ್ ಅವ ರೀ ನಮ್ದು. ಇಲ್ಲಿ ಬ್ಯಾಗಿನ ನಮ್ಮ ಮಾಮ ರೊಕ್ಕ ತಂದಾನ. ಸೊ ಅವ್ರ ರೊಕ್ಕಗಳು ತೊಗೊಂಡು ಹೋಗ್ಲಕ್ಕೆ ಬಂದೀನಿ. ಸೊ ಭಾಳ ಖುಷಿ ಐತ್ರಿ ನನಗೆ ಖರೆ ಹೇಳಕ್ಕೇನು. ಇದಕ್ಕೆಲ್ಲ ಕಾರಣ ನಮ್ಮ ಮಾಮ. ನಿಮ್ಗೆ ಅರ್ಥ ಆಗಿರ್ಬೇಕು, ನಿಮ್ಮ ಮಮ್ಮಿಗೆ ನೀವು ಲವ್ ಮಾಡ್ತಿದ್ರೆ ನಿಮ್ಗೆ ಗೊತ್ತಿರ್ತದೆ ಅದು. ನಮ್ಮ ಮಮ್ಮಿಗೆ, mummy I love you mummy. ಹೆಂಗೋ ಆಗಿತ್ತು ಮಮ್ಮಿ ನಂಗೆ ಕರೆ ಹೇಳಕ್ಕೇನು. ಎಲ್ಲ ಸಿಲ್ಲಿ ಅನಿಸ್ತಿರ್ಬೇಕು, ಬಟ್ ಹೋಲ್ಬಿಡ್ರಿ. ಸೊ ನಾವು ಕೆಲಸ ಮಾಡ್ಬೇಕಂತ ಬೇರೆ ಊರಿಗೆ ಶಿಫ್ಟ್ ಆಗಿದ್ರಿ. ಸೊ ಅಲ್ಲಿದ್ದ ನಾ ಪಾಪ ಕಾಲ್ ಮಾಡಿ ನಂಗೆ ಹೇಳ್ದೆ, ನಿಮ್ಮ ಮಮ್ಮಿಗೆ ಫಿಟ್ಸ್ ಆಗ್ಯದ, ಬಿದ್ದಾಳ, ಪ್ರಜ್ಞೆನೇ ಹೊಂಟಿಲ್ಲ, ಸುಮ್ಮನೆ ಎಷ್ಟು ಎಚ್ಚರ ಮಾಡ್ಲತ್ತೀನಿ ಹೇಳಲೇ ಹೊಂಟಿಲ್ಲ ಅಂತಂದೆ. ನಾವೇ ಅನ್ಕೊಂಡ ಮೊದಲೆಲ್ಲ ಫಿಟ್ಸ್ ಆಗಿತ್ತು, ಫಿಟ್ಸ್ ಆಗಿದ್ರಿ. ಸೊ ಫಿಟ್ಸ್ ಆದ್ರೆ ಹಂಗೆ ಅವ್ರದವರು ಫಿಟ್ಸ್ ಆದಾಗ ಎದ್ದು ಮತ್ತು ಆಟೋಮೆಟಿಕಾಗಿ ಕುಂತ್ಕೊಂಡು ಬಿಡ್ತಿರು. ಸೊ ನಾ ಈ ಈ ಟೈಮು ಹಾಗೆ ಎಲ್ಲ ತಿಳ್ಕೊಂಡು ನನಗೆ ಅಪ್ಪಡ್ದಿದ್ದೆ. ಬಟ್ ನಮ್ಮ ಮನಸ್ಸು ಕೇಳಿಲ್ಲ. ನೋಡಪ್ಪ ಹೋಗಿ ಬರಮೇನೋ ಹೋಗಿ ಬರಮೇನೋಪ್ಪ ಅಂತಂತಂದು ಥರ್ಡ್ ಫ್ಲೋರ್ ಬಂತು ಇಳಿಬೇಕು. ಎಲ್ಲ ಜೀವ ಉಳಿಬೇಕಂದ್ರೆ ಇಂಥ ಹಾಸ್ಪಿಟಲ್ಗೆ ಬರ್ರಿ. ಅಲ್ಲಿ ಊರಾಗ ಆಂಡು ಬಾಂಡು ಊರುಗಳು ತೋರಿಸಿ ನಿಮ್ಮ ಪ್ರೀತಿಸೋರ್ ಜೀವ ಕಳ್ಕೊಬೇಡ್ರಿ ನೀವು. ನಮ್ಮ ಮಮ್ಮಿದು ಅಲ್ಲೇ ಇಟ್ಟಿದ್ದೆವು ಗುಲ್ಬರ್ಗಕ್ಕೆ ಅಂತ ತಿಳ್ಕೊಂಡ್ರೆ ಹೇಳ್ತಾನೆ ಜೀವ ಹೋಗ್ಬಿಡ್ತೈತೆ ರೀ. ಗಾಂಡು ಸುಳಿ ಮಕ್ಕಳು ಡಾಕ್ಟರ್ಗಳು ಅವರು. ಇಲ್ಲಿನ ಡಾಕ್ಟರ್ಸ್ ಹೂವು ಹೂವು ಇದ್ದಂಗೆ ರೀ ಇಲ್ಲಿನ ಡಾಕ್ಟರ್ಸ್. ನಲ್ವತ್ತೈದು ಸಾವಿರ ರೂಪಾಯಿ ಅದರ್ಲಿಂತ.
ತಂದಿನಂದ್ರಿ ಒಯ್ದಿಲ್ಲ ಅವರು, ಈ ಕಡೆ ತಂದೋರು ಹೈದ್ರಾಬಾದಿಗೆ.
ಶಾಂತು ನಮ್ಮ ನಮ್ಮ ಫ್ಯಾಮಿಲಿದಾಗ ಹರ ರೀ ಒಬ್ಬರು ಶಾಂತು ಸಂತು ಅಂದ್ರೆ ನಮ್ಮ ಶರಣದರ ಗಂಡದರ ಅವರು, ಮತ್ತು ನಮ್ಮ ಶರಣದವ್ರು ಹರ ಅನಿತಾ ಸಂಗೀತ ಅವರೆಲ್ಲ.
ಹಾಂ, ಹೌದು. ಹ್ಞೂ, ಎಲ್ಲ
ನಮ್ಮ ಮಮ್ಮಿಗೆ ಹಿಂಗಾಗ್ಯದ, ನಾ ಗುಲ್ಬರ್ಗ ತೊಗೊಂಡು ಹೊಂಟೀನಿ ನಮ್ಮ ಮಮ್ಮಿಗೆ ಬಾಡಿ, ಸಾರಿ ನಮ್ಮ ಮಮ್ಮಿಗೆ ಗುಲ್ಬರ್ಗ ತೊಗೊಂಡು ಹೊಂಟೀನಿ.
ಹೈರಾಣಾಗ್ಯಾವ ಬಿಡ್ತಾವೆ.
ಸೊ ಅಲ್ಲಿ ತೋರ್ಸಂಬ್ರಿ ಹಾಸ್ಪಿಟ್ಲ್ಗೆ ಅಂದ್ರೆ, ಸೊ ನಾ ಬರೋಕ್ಕಿಂತ ಮುಂಚೆನೇ ಅವ್ರು ಅಲ್ಲಿ ಬಂದು ನಿಂತಿರ್ರಿ. ಸೊ ರಾತ್ರಿ ಹನ್ನೊಂದು ಹನ್ನೆರಡು ಸಾರಿ ಒಂದೆರಡು ಆಗಿತ್ತು.
ಹ್ಞೂ,
ಸೊ ಆ ಟೈಮಿಗೆ ಅಲ್ಲಿ ಬಂದು ನಿಂತಿರು ನಮ್ಗಿಂತ ಮುಂಚೆ. ಸೊ ನನ್ನ ಹತ್ರ ಕಿಸ್ದಾಗ ಒಂದು ರೂಪಾಯಿ ಇದ್ದಿಲ್ಲ. ಆವಾಗ ನಮ್ಮ ಕಾಕೋರು ಸಂತು ಕಾಕ ಅವರು ಐವತ್ತು ಸಾವಿರ ತಂದಿರು ಕಿಸ್ದಾಗ. ಅವರು ಸಂತು ಕಾಕ ತಂದೇನು ಪನ್ನಾಸ್ ಹಜಾರ್ ರೂಪಾಯಿ ಅದೇ ಅವ್ರು ತಂದ್ರೆ ನಾ ಅವ್ರಿಗೆ ಹೇಳಿಲ್ರಿ ದುಡ್ಡು ತೊಗೊಂಡವ ಅಂಥೇಳಿ.
ಒಂದು ಲಾಕ್ ತಂದಾನಂತ. ಹ್ಞೂ,
ಮತ್ತು ನಮ್ಮ ಶಾಂತು ಅವ್ರು ಅವ್ರನ್ನ ಅವ್ರ ಹಂಗೆ ಒಂದು ಐದು ಸಾವಿರ ರೂಪಾಯಿ ಹಾಕಿರ್ರಿ. ಅಂದ್ರೆ ತಾಯಿ ಕಡೆಯಿಂದ ಸಂಬಂಧನೇ ಹೆಲ್ಪ್ ಮಾಡ್ತ ನಮಗೆ, ತಂದೆ ಕಡೆಯಿಂದ ಸಂಬಂಧಗಳು ಯಾರೂ ಹೆಲ್ಪ್ ಮಾಡಿಲ್ಲ. ಭಾಳ ಡಿಫಿಕಲ್ಟ್ ಟೈಮ್ ಅದು. ಫ್ಯಾಮಿಲಿದವ್ರು ಆಗಲ್ಲ ಆಗಲ್ಲ ಅಂದ್ರೆ ಫ್ಯಾಮಿಲಿದವ್ರು ಆದ್ರೆ ನಮ್ಗೆ ಭಾಳ ಒಳ್ಳೇದಂಗೆ.
ಅವರೇ ಹೈರಾಣಾಗ್ಯಾವ.
ಕೊರೋನಾ ಕೊರೋನಾ ಆಗಿದಾಗ ಬೇರೆ ಇಟ್ಕೊಂಡ್ರೆ ಮನೆಗೆ ನನಗೆ ಶಾಂತು ಕಾಕ.
ಹ್ಞೂ, ಮತ್ತೆ.
ಇಂಥ ಟೈಮ್ನಾಗ ಯಾರು ಜೊತೆಗೆ ಇರ್ತಾರಲ್ಲ, ಹಾಸ್ಪಿಟಲ್ ಅಂಬೋದು ಹತ್ತಬಾರ್ದು, ಬಟ್ ಹತ್ತಿದ ಟೈಮ್ನಾಗ ಯಾರು ಜೊತೆ ಇರ್ತಾರಲ್ಲ ಅವರು ನಿಜವಾದ ಸಂಬಂಧಿಕರಾಗಲಿ, ನಿಜವಾದ ಗೆಳೆಯರಾಗಲಿ.
ಅವತ್ತು ಮಂದಿ ದವಾಖಾನೆಗೆ ಭೀ ಇರ್ತೆ ಅಂದ್ರೆ ಮಾಮ ಬ್ಯಾಡ ದವಾಖಾನ.
ಓಕೆ ಓಕೆ.
ಹಾಂ.
ಸೊ ಇವಾಗ ಟೈಮು ಎಂಟು ಒಂಬತ್ತು ಆಗ್ಯದ. ನಿನ್ನೆ ಊಟಕ್ಕೆ ಕರೆಕ್ಟ್ ಆಗ್ಯದ, ಹಸುವಾಗ್ಯಾವ ಈಗ ಭೀ ವಾಶ್ರೂಮಲ್ಲಿ ಹೋಗಿ ಬಂದ್ರಿ. ಒಮ್ಮೆ ಮೂರು ದಿವಸ ಅದು ಬ್ರಷ್ ಮಾಡಲ್ದು, ಇವತ್ತು ಬ್ರಷ್ ಮಾಡ್ದೆ.
ಮತ್ತೆ
ಮೂರು ನಾಲ್ಕು ದಿವಸ ಆಗಿದ್ಮೇಲೆ ಸ್ನಾನನೂ ಮಾಡಿಲ್ಲ, ಬಟ್ಟೆನೂ ಚೇಂಜ್ ಮಾಡಿಲ್ಲ, ಮಾಡ್ಬೇಕೀಗ. ಯಾಕಂದ್ರೆ ನಮ್ಮ ಮಮ್ಮಿನೇ ಮಾಡಿಲ್ಲ, ನಾ ಯಾಕೆ ಮಾಡಲಿ ಅಂತ ಅನಿಸ್ಲತ್ತಿತ್ತು. ಅದು ಒಂಥರನೇ ಫೀಲಿಂಗ್ ಇತ್ತು, ಅದ್ರ ಸಂಬಂಧ ಎಂದಿನೂ ಮಾಡಿಲ್ಲ. ಸೊ ಇವಾಗ ಏನೋ ಒಂದು ನಮಗೂ ಜೀವ ಬಂದಂಗೆ ಆಗ್ಯದ. ಸೊ ನಮ್ಮ ಅಪ್ಪನೂ ಭಾಳ ಎಣ್ಣೆ ಹೊಡೆದು ಲಿವರ್ ಡ್ಯಾಮೇಜ್ ಆಗಿತ್ತು, ಲಿವರ್ ಸಿರೋಸಿಸ್ ಅಂತ ಆಗಿತ್ತು. ಅದ್ರ ಸಂಬಂಧ ನಾವು ಗುಲ್ಬರ್ಗ ಹಾಸ್ಪಿಟ್ಲ್ಗೆ ಹೋಗಿದ್ದೇವಲ್ಲ ಅಲ್ಲಿ, ನಮ್ಮ ಅಪ್ಪ ಆಗಿತ್ತು ನೋಡಿ, ಹುಚ್ಚಿಡಿದಿತ್ತು ನೋಡಿ.
ಹ್ಞೂ ಹ್ಞೂ ಹೋಗಿದ್ದೇವಲ್ಲ.
ಅವಾಗ್ನೂ ಅಲ್ಲೇ ನಾನು ನಮ್ಮ ಅವ್ವ ಇಬ್ಬರು, ನಮ್ಮ ಮಮ್ಮಿ ಅವ್ರಿಕಿ
ಹ್ಞೂ
ಇಬ್ಬರೇ ಎಲ್ಲಿ ಹೋದ್ರು ಹಾಸ್ಪಿಟಲ್ದಾಗ ಇದ್ದ. ನಮ್ಗೆ ಏನಾರ ಆಯ್ತಂದ್ರೆ ನಾನು ನಮ್ಮ ಆಯಿ ಇಬ್ಬರೇ ಹೋಯ್ತೇವ್ರಿ. ಹ್ಞೂ
ನಾ ಎಲ್ಲರು ಚಲೋ ಇದ್ದರೆ ಎಲ್ಲ ನಾ ಇರೋದು, ನಾ ಎದಕ್ಕೆ ಇರಬೇಕು.
ನಮ್ಮ ಮಾಯಿ ಹೇಳ್ತಾನ ಒಂದು ದುಡ್ಡು ಗಳಿಸಿಲ್ರಿ, ಒಂದು ರೂಪಾಯಿ ಗಳಿಸಿಲ್ಲ.
ಗಳಿಸಿಲ್ಲ.
ಮೊಮ್ಮಕ್ಕಳಿಗೆ ಹತ್ತು ಹತ್ತೊಂಬತ್ತು ಮೊಮ್ಮಕ್ಕಳು ಅವಲ್ಲ,
ಹ್ಞೂ ಹತ್ತು ಮಂದಿ ಯಾರೇನೋ ಒಟ್ಟು.
ಒಂಬತ್ತೇನೆ
ಹತ್ತು.
ಹತ್ತು ಮಂದಿ ಮೊಮ್ಮಕ್ಕಳು, ನಾಲ್ಕು ಮಂದಿ ಐದು ಮಂದಿ ನಾಲ್ಕು ಮಂದಿ ಮಕ್ಕಳು, ಐದು ಮಂದಿ ಹೆಣ್ಮಕ್ಳು ನಾಲ್ಕು, ಗಂಡು ಮಗ.
ಹ್ಞೂ ಹೆಣ್ಮಕ್ಳು ನಾಲ್ಕು ಮಂದಿ. ಒಬ್ಬ.
ನಾ ದೇಖೋನ ದೇಖೋನ ನಂಗೆ ತಾಯಿ ಬಲ್ಲೆ ಮೊದ್ಲಿಂದಾನೇ ಗೊತ್ತಿತ್ತು ರೀ, ಭಾಳ ಓಡಿದೆ ನಮ್ಮ ಮಮ್ಮಿಗೆ. ಬಟ್ ಇವಾಗ ಜಾಸ್ತಿ ಆಯ್ತು. ಲಾಸ್ಟ್ ಟೈಮ್ ನಮ್ಮ ಮಮ್ಮಿ ನಂಗೆ ಬೆನ್ನೊತ್ತು ಲೋಕು ಅಂತಾಳ್ರಿ, ಎಲ್ಲಂದ್ರೆ ಕೋಣ ಅಂತಾಳೆ. ಬೆನ್ನೊತ್ತು ಸ್ವಲ್ಪ ನೋವಾಗ್ಲತ್ತದ. ನಾನು they mummy ನಂಗೆ ಆಗಲ್ಲ ನಿದ್ದೆ ಉಂಡದ ಅಂತ. ಮತ್ತು ಯಾವಾಗಲೂ ನಮ್ಮ ಮನೆ ಬಿಟ್ಟು ಹೊರಗೆ ಹೋಗ್ಲತ್ತಂದ್ರೆ ನಮ್ಮ ಮಮ್ಮಿ ಕಾಲು ಬಿದ್ದು ಹೋಗ್ತೀನಿ ರೀ ನಾನು. ಸೊ ಈ ಸಲನೂ ಏರಲ್ ಬಿಡಪ್ಪ ಹೋಗಮ್ಮಿ ಅರ್ಜೆಂಟ್ ಆಯ್ತು ಹಂಗೆ ಹೋಗ್ಬಿಟ್ರಿ ನಾನು. ಅದು ಎಲ್ಲ ಕಾಡ್ಲತ್ತೀವಿ ಅಂತ ತಲೆಯಾಗ ಹಂಗೆ ಕಾಡ್ತಾ ಇರ್ತಾವ್ರಿ. ಸೊ ಕಾಲ ಚಪ್ಲಿನೂ ಬಿಟ್ಟು ಬಂದೀನಿ ರೀ. ಎರಡೂವರೆ ಸಾವಿರ ರೂಪಾಯಿ ಚಪ್ಲಿ ಎಲ್ಲಿ ಬಿದ್ದೋ ಗೊತ್ತಿಲ್ಲ, ರಿಚ್ ಇದೆ ಅಲ್ರಿ ನಂಗೆ. ಇವೆಲ್ಲ ಕೇಳ್ಕೊಳತ್ತೀನಿ ವ್ಯೂಸು ನಮಗೆ ಅಂಜಿಕೆ ಉಂಟದ. ನಮ್ಮ ಮಾಮಾಗೆ ನಾನು ನೋಡ್ತಾನೆ ನಾನು ವಿಡಿಯೋ ಮಾಡೋದೇ ನಾನು. ಅದೆಲ್ಲ ನಾಷ್ಟ ಮಾಡ್ಲ ಬಂದು ಟಿಫಿನ್ ಮಾಡ್ಲಾ ಬಂದೇನಿ ರೀ. ಟಿಫಿನ್ ಮಾಡಿ ನಮ್ಮ ಮಾಯಿಗೆ ತೋರಿಸ್ಕೊಂಡು ತೊಗೊಂಡು ಹೋಗ್ತೀನಿ. ಪೂರಿ ಒಂದು ಹೊಡ್ಕಡೆ ದೊಡ್ಡದು ಪೂರಿ ಅದ ಏನಾದ್ರ ಇದು ದೊಡ್ಡದು ರಡಗಲ್ ಗುಡ್ಡ ಆಗ್ಯದ. ಇಡ್ಲಿ ವಡ ಬೋಂಡ ಪೂರಿ ಎಲ್ಲ ಅವರಿ. ಸೊ ನಾ ಮಸಾಲೆ ದೋಸೆ ಆರ್ಡರ್ ಮಾಡಿದ್ದೆ, ಹಾಕ್ಲತ್ತಾರ ನೋಡ್ರಿ ಆಂಟಿಯಲ್ಲಿ ಮಸಾಲೆ ದೋಸೆ. ಎಷ್ಟು ಏನಿಲ್ಲ ಅಂದ್ರೂ ಇವ್ರು ಒಂದು ದಿನದಾಗ ಒಂದು ಐದಾರು ಸಾವಿರ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಹಿಂಗೆ ಅದ ನೋಡ್ರಿ ಸರ್ ಹಾಸ್ಪಿಟಲ್. ದುಡ್ಡು ಇದ್ದಿವು ಅಂದ್ರೆ ನಿಮ್ಗೆ ಜೀವನ ಹಿಡಿದು ಇಟ್ಕೋತಾರೆ, ಜೀವ ಹಿಡಿತಾರ, ಬಿಡಲ್ಲ. ದುಡ್ಡು ಇದ್ದಿವು ಅಂತಂದ್ರೆ. ದುಡ್ಡು ಇರ್ಲಿಲ್ಲ ಅಂತಂದ್ರೆ ನೆಗಡಿ ಬಂದವರು ಸಾಯ್ತೀರಿ ನೀವು, ಏನು ಮಾಡೋಕ್ಕಾಗಲ್ಲ.
ನಾ ಇಡ್ಲಿ.
ನಮ್ಮ ದೋಸೆ ರೆಡಿ ಮಾಡ್ರಿ ನೋಡ್ರಿ ಆಂಟಿ. ನನ್ಗೆ ಇಷ್ಟ ಬಂದಿದ್ದು ದೋಸೆ ಭಯ್ಯ, ಮೇರೆಕು ದೋಸಾ ಬಹುತ್ ಪಸಂದ್ ಹೈ. ಸೊ ನಮ್ಮ ಮಮ್ಮಿ ಆರಾಮಿದ್ದಿಲ್ಲಲ್ಲ, ತಿಂಬಲ್ದು ತಿನ್ಲಕ್ ಮನ್ಸಾಗಿದ್ದಿಲ್ಲ ರೀ ನನಗೆ. ನಮ್ಮ ಮಮ್ಮಿನೇ ತಿಂಬಲ್ಲಪ್ಪ, ನಾ ಯಾಕೆ ತಿನ್ಲಿ, ವೆಂಟಿಲೇಟರ್ ಮಾಡ ನಮ್ಮ ಮಮ್ಮಿ, ಗ್ಲುಕೋಸ್ ಮೇಲಳ, ಆಕಿನೇ ತಿನ್ಲಕ್ಕ ಇಲ್ಲ, ನಾ ಹೆಂಗೆ ತಿನ್ಲಿ, ಹಿಂಗೆ ಕಷ್ಟ ಅದಳಪ್ಪ, ನಾ ಯಾಕೆ ಸುಖದಾಗಿರ್ಲಿ, ನಾ ಯಾಕೆ ತಿನ್ಲಿ. ಹೋಗ್ಬಿಟ್ಟಿದ್ರಿ ನನ್ನ ಟೇಸ್ಟ್ ಬಡ್ಸ್ಗಳೆಲ್ಲ ಸತ್ತೋಗ್ಬಿಟ್ಟಿತ್ತು, ನನ್ನ ಆಚೆಗಳೆಲ್ಲ ಸತ್ತೋಗ್ಬಿಟ್ಟಿವು. ಬಟ್ ನಿನ್ನ ಒಂದು ಆಪ್ರೇಷನ್ ಆಗಿದ್ಮೇಲೆ ಡಾಕ್ಟ್ರ್ ಹೋಗಿ ಕೊಟ್ರು, ನಿಮ್ಮ ತಾಯಿ ಜೀವ ಉಳಿಸ್ತೀವಿ, ಒಂದು fifty to twenty five percent ಕೈ ಕಾಲು ಭರೋಸೆ ಕೊಡಲ್ಲ ನಾವು ಅಂತ. ಸೆಕೆಂಡ್ರಿ ಬ್ರೋ ಅದೆಲ್ಲ ಜೀವ ಉಳಿಸೋ ದೊಡ್ಡ ವಿಷಯ ಆಯ್ತು ನಮಗೆ. ನಾಷ್ಟ ಆಯ್ತು ನೋಡು, ಆನಂದ್ ನಾಷ್ಟ ಆಯ್ತು. ಎಲ್ಲ ಟೀ ಕುಡಿಯಮಿ. ಹೇಳ್ತಾನ ಪೂರಿ ಪಾರ್ಸೆಲ್ಲ ಮಜ್ಜಿಗೆ ಮಾಡ್ಲತ್ತಾರ ಅವರು. ಟೀ ಕೊಡು.
ಈಗ ಒಳಗೆ ಹಣಮಂತನ ಮಾರಿ ಮಾಡಿದ್ರೆ ಮಾಡ್ಲದ ನೀವು. ನಿಂಗೆ ಯಾರ ಸಿಕ್ಕರೆ ಸಾಕ್ರಿ ಐತೆ ಮಾತಿ ಹೇಳ್ಕೊತಾನೆ ಇರ್ತಾರೆ ನೋಡ್ರಿ. ಕೆಲ ಹೋದಲ್ ಬಂದ ಮಾತಿ ಹೇಳ್ಕೊತಾನೆ ಇದ್ದಾರೆ ಕಾಣತಿ.
ಏನಮ್ಮ? ಇಲ್ಲ.
ಯಾರ ಸಿಕ್ಕರೆ ಸಾಕು ಯಾರ.
ಇಲ್ಲ, ಊಟ ಎಲ್ಲಿ ಮಾಡ್ಬೇಕಂದ್ರೆ.
ಮಾತು ಹೇಳ್ತಾರೆ ಇಬ್ಬರು ಕೊಂತವ್ರು. ಅವ್ರೊಬ್ಬರು ಒಂದಾರ, ಇವ್ರೊಬ್ಬರು ಒಂದಾರ, ಮ್ಯಾಗ ಇಬ್ಬರು ಹೋಗ್ಯಾರ. ಏನಕ್ಕೆ? ಹಾಂ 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 ಎಸ್ಕಲೇಟರ್ ಮೇಲೆ ಇರಲ್ಲ ಬರಲ್ರಿ ಈಕೆ ರಾಜಮ್ಮ. ಇದು ಮುದುಕಿ ನಾ ಹೇಳ್ದ ಈಕಿಗೆ ಬರಲ್ರಿ ಎಸ್ಕಲೇಟರ್ ಮೇಲೆ. ಅದಕ್ಕೆ ಏನಂದಾರೋ ಅದ್ರ ಮೇಲೆ ಇರಕ್ ಬರಲ್ಲ ಅಂದ್ರೆ ಬ ಏರ್ಬಡ್ಗ ಲಿಫ್ಟಿಗೆ ಬಾರಿ ಅಂದ್ರೆ ಬಿ ಕೇಳಿಲ್ಲ, ಏರ್ದು ಆಗೋ ಮಾಡಿ. ನೀವು ಬಿದ್ದಿರಂದ್ರೆ ಪೂರಾ ಅದು ಹಾಸ್ಪಿಟಲ್ ಬೀಳ್ತಿದ್ವಿ. ಇವರು ಬರಲ್ ಖರೆ ಅಂದ್ರೆ ಬರ್ತದಂತ ಏರ್ರ. ಇದಕ್ಕೆ ಏನ್ ಮೇನ ಬರಲ್ಲ ಈಕೆ ಬ್ಯಾಡಿ ಲಿಫ್ಟಿಗೆ ಬಾರಿ ಅಂದ್ರೆ ಬಿಕ್ಕಿ ಆಯ್ತು ಖಾಲಿ ಹೊಡ್ಕೊಂಡು ನೋಡಿಕೆ ಚಳಕ ಅಂತದೆ ಮತ್ತೆ.
ಇದು ಕಾಲು ಇದಾಯ್ತು, ಚಳಕಂತು ನರ.
ಎಷ್ಟು ಗಲೀಜು ನಡ್ತ ನೋಡ್ರಿ ಅದು. ಎಂತ ಗಲೀಜು ಇಟ್ಕೊಂಡೆ ನಾ ನಾಷ್ಟ ಮಾಡ್ದ, ಊಟ ಮಾಡ್ದ, ಮುಖ ತೊಳ್ಕೊಂಡ, ಏನ್ ತಿಂಬದಿದ್ದರು ಹಂಗೆ ತಿಂದಿದ್ದೀರಿ ಅದು. ಇದು ಹಾಸ್ಪಿಟಲ್ ಅದ ನೋಡ್ರಿ. ಇದು ಹಾಸ್ಪಿಟಲ್ದಾಗ ಇದೇನು ಶಾಪಿಂಗ್ ಮಾಲ್ ಆಗ್ಯದ ಇದು. ಹಾಂ, ಸೊ ಇಲ್ಲಿ ಒಳಗೆ ಕೆಫೆಟೇರಿಯಾದಾಗ ಕೂಡ್ಸಿ ಹೋಗಿನಲ್ರಿ ಅವ್ರಿಗೆ. ನಂಗೆ ಹೆಂಗೆ ಎಲ್ಲಿ ತಿರ್ಗಾಡ್ಲತ್ತಿ ನೋಡ್ರಿ, ನಂಗೆ ನಾಚಿಕೆ ಉಂಟು ತಿರ್ಗಾಡ್ಲಕ್ಕ. ಚಪ್ಲಿ ಇಲ್ಲ ಇಲ್ಲಿ. ಹಂಗೆ ಎಲ್ಲರೂ ಹಾಸ್ಪಿಟಲ್ ಬಂದಿಲ್ರಿ ಯಾರು ಭೀ ಒಂದು ಶಾಪಿಂಗ್ ಮಾಡ್ಲಕ್ಕ ಶಾಪಿಂಗ್ ಮಾಲ್ ಬಂದಂಗೆ ಬಂದ್ರಿ ಇಲ್ಲಿ ಹಾಸ್ಪಿಟಲ್ದಾಗ ಎಲ್ಲರೂ. ಹಾಸ್ಪಿಟಲ್ ಅನ್ಸಲ್ರಿ ಒಟ್ಟು ನಿಮಗೆ ಇದು. ನೋಡಿ ಡೈನಿಂಗ್ ಹಾಲ್ ಅದಕ್ಕೆ ಅದು. ಮನೇಲಿಂದ ತಂದಿದ್ದೆ ಟಿಫನ್, ಇಲ್ಲಿ ಬ್ಯಾಟಿಂಗ್ ಮಾಡ್ಲತ್ತಾರ ಅವರು. ಮತ್ತೆ ಹೀರೋ ಹೀರೋ ಕಾಣತಿ, ಮತ್ತೆ ಹೀರೋ. ಮತ್ತೆ ದವಾಖಾನೆ ಬಡಿಗೆ ಹಿಡ್ಕೊಂಡು ತಿರ್ಗಾಡ್ಲತ್ತೀನಿ, ಯಾರಿಗೆ ಹೊಡಿಬೇಕಲ್ಲ ನಾನು. ಇವು ನೋಡಿ ಟ್ಯಾಬ್ಲೆಟ್ಸ್ ಇವು ಇಷ್ಟು ಖಾಲಿ ಇವಿಷ್ಟು ಇವತ್ತು ಒಂದು ದಿವ್ಸದಿಂದ ಎಲ್ಲ ಅಂದ್ರೆ ಬರೀ ಟ್ಯಾಬ್ಲೆಟ್ಸ್ ಅಷ್ಟೇ. ಈಗ ಜಸ್ಟ್ ಒಂದು ದಿನದಾಗ ಇಂಥ ಮುಂಜಾನೆ ಹಿಡಿದು ಎಷ್ಟು ಅಂದ್ರೆ ಮೂರ್ನಾಲ್ಕು ಸಲ ಆಗ್ಯಾವ ಇವೆಲ್ಲ ಟ್ಯಾಬ್ಲೆಟ್ಸ್. ಹಿಂಗೆ ಒಂದೊಂದು ಚೀಲ ಒಂದೊಂದು ಚೀಲಗಳು ತಂದು ಇವೆಲ್ಲ ಎಷ್ಟು ಸ್ಕ್ಯಾನಿಂಗ್ ಏಳು, ಇದು ಒಂದು ನಾಲ್ಕು ಅಂದ್ರೆ ಒಂದು ಹನ್ನೆರಡು ಸಾವಿರ ರೂಪಾಯಿ ಬಿಲ್. ಒಂದು ಮನ್ ಬಂದಾಗೆ ನಡೆದು ಆಯ್ತು. ಇದ್ರ ಮೇಲೆ ಚೇರ್ ಮೇಲೆ ಇಲ್ಲಿ ಕೂಂದು ಟೈಮ್ ಪಾಸ್ ಮಾಡೋದು, ಅಲ್ಲೋ ಮಲ್ಕೊಂಬೋದು, ಆ ಕಡೆ ಮಲ್ಕೊಂಬೋದು. ಈಗ ನಮ್ಮ ಇಲ್ಲಿ ಮಲ್ಕೊಂಡಾಳ, ಈ ಹತ್ರ ಇಲ್ಕೊಂಡು ಟೈಮ್ ಪಾಸ್ ಮಾಡೋಳು, ನಾ ಇಲ್ಕೊಂಡು ಟೈಮ್ ಪಾಸ್ ಮಾಡಿದೆ. ಸೊ ಹಿಂಗೆ ನಾವು ಇಲ್ಲೇ ಇಲ್ಲೇ ಕೂಡ್ತೇವೆ. ಸೊ ಹಿಂಗೆ ಮಕ್ಕೊಂಡಾಳ ಈಗ ನಮ್ಮ ಮಾಯಿ ಮಕ್ಕೊಂಡಾಳ ಆಕಿ. ಇಲ್ಲಿ ಮಲ್ಕೊಂಡ್ರ ಮಲ್ಕೊಂಡು ಬಿಡಲ್ಲ ಆಕಿ. ಇಲ್ಲಿ ನಾವು ವಾಚ್ಮನ್ ಅಲ್ಲೊಬ್ಬ ಅಲ್ಲಿ ವಾಚ್ಮನ್ ಇರ್ತಾನೆ, ಅವ ನೋಡೋಣ ಅಂದ್ರೆ ಸೀದಾ ಬಂದು ಎಬ್ಬಸ್ತಾನ, ಮಲ್ಕೊಂಬದಿಲ್ರಿ ಇಲ್ಲಿ ಮಲ್ಕೊಳಕ್ಕೆ ಅಲವಿಲ್ರಿ, ಕೆಳಗೆ ಭೀ ಕೂಡ್ಲ ಕೂಡಲ್ಲ, ಕೆಳಗೆ ಕೂಡೋದು ಅಲವಿಲ್ರಿ, ಚೇರ್ ಮೇಲೆ ಕೂಡ್ರಿ ಅಂತ. ನನ್ನ ಬಾಯ್ದಾಗಿನ ವಾಸನೆ ನೋಡಿದ್ರಿ ಅಂದ್ರೆ ನಿಮಗೆ ಏನಾದ್ರ ಪ್ರೆಗ್ನೆಂಟ್ ಐದಿರಿ ನೀವು. ನಿಮ್ಮ ಈಗ ಬಂದ.